ಅದು 2 ವರ್ಷದಿಂದ ನಡೆಯುತ್ತಾ ಇದೆ. ನಮ್ಮ ಸಂಸ್ಥೆಯು 2002ರಿಂದ ಪ್ರಾರಂಭಗೊಂಡು ಉತ್ತಮ ರೀತಿಯಲ್ಲಿ ನಡೆಯುತ್ತಾ ಇರುವಾಗ ನಮ್ಮ ಸಂಸ್ಥೆಯಲ್ಲಿ ಕಲಿಯುವ ಹೆಣ್ಣು ಮಕ್ಕಳಿಗೆ ಬೇಕಾದ ಒಂದು ಶಿಕ್ಷಣ ಸಂಸ್ಥೆಯನ್ನು ಹುಟ್ಟುಹಾಕಬೇಕೆಂಬ ಅಪಾರವಾದ ಬೇಡಿಕೆ ಮತ್ತು ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯ ಉದ್ದೇಶ ಎಲ್ಲವನ್ನು ಮುಂದಿಟ್ಟುಕೊಂಡು 2 ವರ್ಷದ ಮುಂಚೆ ಪದವಿ ಪೂರ್ವ ಕಾಲೇಜನ್ನು ನಾವು ಸರ್ಕಾರದಿಂದ ಅನುಮತಿ ತೆಗೆದು ಬಂದೆವು. ಈಗ ಉತ್ತಮ ರೀತಿಯಲ್ಲಿ 2 ವರ್ಷದಿಂದ ನಡೆಯುತ್ತಾ ಇದೆ. ಆದರೆ ಒಂದು ಬಿಲ್ಡಿಂಗಿನ ಕೊರತೆ ಇತ್ತು. ಆ ಬಿಲ್ಡಿಂಗನ್ನು ಕೂಡ ನಮ್ಮ ಆಡಳಿತ ಮಂಡಳಿ ಅವರು ಸೇರಿಕೊಂಡು ಅಲ್ಹಮ್ದುಲಿಲ್ಲಾಹ್ ಈಗ ಪೂರ್ತಿಗೊಳಿಸಿದ್ದಾರೆ. ಸುಮಾರು 30 ಲಕ್ಷಕ್ಕಿಂತಲೂ ಅಧಿಕ ಖರ್ಚು ಬಂದಿದೆ. ಇದೀಗ ಅದನ್ನು ಸಮಾಜಕ್ಕೆ ಅರ್ಪಿಸ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ರಮವನ್ನು ನಾವು ಈಗ ಇಟ್ಕೊಂಡಿದ್ದೇವೆ. ಅದಾಗಿದೆ ಪದವಿ ಪೂರ್ವ ಕಾಲೇಜಿನ ಉದ್ಘಾಟನಾ ಸಮಾರಂಭ. ಈ ಸಮಾರಂಭಕ್ಕೆ ಹಲವಾರು ಗಣ್ಯ ವ್ಯಕ್ತಿಗಳು ಬರ್ತಾರೆ. ಅದರಲ್ಲಿ ಪ್ರಮುಖವಾಗಿ ಈ ಒಂದು ಕಾರ್ಯಕ್ರಮದ, ಕಾಲೇಜಿನ ನೂತನ ಕಟ್ಟಡದ ಆ ಒಂದು ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನು ನಮ್ಮ ಸಂಸ್ಥೆಯ ಗೌರವಾಧ್ಯಕ್ಷರಾದಂತಹ ಅಲ್ಹಾಜ್ ಸಯ್ಯದ್ ಕೆ.ಎಸ್. ಆಟಕೋಯ ತಂಗಲ್ ಕುಂಬೋಲ್ರವರು ಅವರು ವಹಿಸಲಿದ್ದಾರೆ. ಅದು ಅಲ್ಲದೆ ಕಾಲೇಜಿನ ಕಟ್ಟಡದ ಉದ್ಘಾಟನೆಯನ್ನು ನಮ್ಮ ಶಿವಮೊಗ್ಗ ಜಿಲ್ಲೆಯ ಉಸ್ತುವಾರಿ ಸಚಿವರು, ಅದು ಅಲ್ಲದೆ ಶಿಕ್ಷಣ ಸಚಿವರು, ಸೊರಬ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಎಸ್. ಮಧು ಬಂಗಾರಪ್ಪನವರು ಕೂಡ ಇದರ ಕಟ್ಟಡದ ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಅದು ಅಲ್ಲದೆ ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಈ ಕ್ಷೇತ್ರದ ಶಾಸಕರು, ಅದು ಅಲ್ಲದೆ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮ ಇದರ ಅಧ್ಯಕ್ಷರಾದಂತಹ ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಲೂರವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಆ ದಿವಸ ವಿಶೇಷ ಆಹ್ವಾನಿತರಾಗಿ ಮಾಜಿ ವಿಧಾನಸಭಾ ಅಧ್ಯಕ್ಷರಾದಂತಹ, ಅದು ಅಲ್ಲದೆ ಮಾಜಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪನವರು ಕೂಡ ಆ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಲಿದ್ದಾರೆ. ಅದು ಅಲ್ಲದೆ ನಮ್ಮ ಏರಿಯಾದ ಕೌನ್ಸಿಲರ್ ಆದಂತಹ ಶ್ರೀ ಗಣಪತಿ ಮಣ್ಣಗಲ್ಲೆ ಅವರು ಕೂಡ ಆಗಮಿಸಲಿದ್ದಾರೆ. ಅದು ಅಲ್ಲದೆ ನಮ್ಮ ಪದವಿ ಪೂರ್ವ ಕಾಲೇಜಿನ ಮಾನ್ಯ ಉಪನಿರ್ದೇಶಕರಾದಂತಹ ಕೃಷ್ಣಪ್ಪ ಬಿ ಕೂಡ ಆಗಮಿಸಲಿದ್ದಾರೆ. ಅದೇ ರೀತಿ ಯತೀಶ್ ಸರ್ AC ಅವರು ಕೂಡ ಆಗಮಿಸಲಿದ್ದಾರೆ. ಅದು ಅಲ್ಲದೆ DYSP ಸಹಿತ ಸಾಗರದಲ್ಲಿರುವಂತಹ ಎಲ್ಲ ಅಧಿಕಾರಿ ವರ್ಗವೂ ಕೂಡ ಆಗಮಿಸಿ ಆ ಒಂದು ಕಟ್ಟಡ ಉದ್ಘಾಟನಾ ಸಮಾರಂಭವನ್ನು ಚಂದ ಮಾಡಿ ಉದ್ಘಾಟಿಸಿ ಕೊಡಲಿದ್ದಾರೆ. ತಮ್ಮ ಪತ್ರಿಕಾ ವಲಯವನ್ನು ಕೂಡ ಆತ್ಮೀಯವಾಗಿ ಪ್ರೀತಿಯಿಂದ ಆ ಒಂದು ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸ್ತಾ ಇದ್ದೇವೆ. ನಿಮ್ಮ ಎಲ್ಲ ರೀತಿಯ ಸಹಕಾರ. ಈ ಮರ್ಕಜ್ ಸುಮಾರು 2002ರಲ್ಲಿ ಪ್ರಾರಂಭವಾಯಿತು. ಆ ಪ್ರಾರಂಭದ ಉದ್ದೇಶ ಏನು ಅಂತಂದರೆ, ಪ್ರಾರಂಭ ಮಾಡಿದಂತಹ ವ್ಯಕ್ತಿಗಳು ಒಂದು ಅಲ್ಹಾಜ್ ಎಸ್.ಎಚ್. ಅಬ್ದುಲ್ ಖಾದರ್, ಅದೇ ರೀತಿ ಅಲ್ಹಾಜ್ ಎಸ್. ಮೊಹಮ್ಮದ್ ಹಾಜ್, ಅದೇ ರೀತಿ ಆ ಸಂದರ್ಭದಲ್ಲಿರುವಂಥ ಕೆಲವೊಂದು ಈ ಸಾಗರದ ಗಣ್ಯ ವ್ಯಕ್ತಿಗಳೆಲ್ಲ ಸೇರಿಕೊಂಡು ಆ ಮರ್ಕಜನ್ನು ಸ್ಥಾಪಿಸಿದರು. ಯಾಕೆ ಸ್ಥಾಪಿಸಿದರು ಅಂತಂದರೆ, ನಮ್ಮ ಸಮಾಜ ಅಂತಂದರೆ ಹಿಂದೂ, ಮುಸ್ಲಿಂ, ಕ್ರಿಸ್ತ ಅಂತ. ಈ ಸಮಾಜದಲ್ಲಿರುವಂತಹ ಬಡ ಮಕ್ಕಳಿಗೆ ಉತ್ತಮವಾದ ಒಂದು ಎಜುಕೇಷನ್ ಕೊಡಬೇಕು. ಡ್ರಾಪ್ ಔಟ್ ಆದಂತಹ ಮಕ್ಕಳನ್ನು ತಂದು ಅವರು ಸಮಾಜದ ಮುಂದೆ ಒಂದು ಗಣ್ಯ ವ್ಯಕ್ತಿಗಳನ್ನಾಗಿ ಮಾಡಬೇಕು. ಸಮಾಜದಲ್ಲಿ ಗುರುತಿಸುವಂತಹ ವ್ಯಕ್ತಿಗಳನ್ನಾಗಿ ಮಾಡಿ ಅವರನ್ನು ಸಮಾಜಕ್ಕೆ ಅರ್ಪಿಸಬೇಕು ಎಂಬ ಒಂದೇ ಒಂದು ಉದ್ದೇಶ ಇಟ್ಟುಕೊಂಡಾಗಿದೆ ನಾವು ಈ ಮರ್ಕಜನ್ನು ಸ್ಥಾಪಿಸಿದ್ದು. 2002ರಿಂದ ಇಂದಿನ ತನಕ ಸಾವಿರಾರು ಮಕ್ಕಳು ನಮ್ಮ ಮರ್ಕಜನಲ್ಲಿ ಕಲಿತು ಉತ್ತಮ ಭವಿಷ್ಯವನ್ನು ಕಂಡುಕೊಂಡಿದ್ದಾರೆ. ಅದರಲ್ಲಿ ದೊಡ್ಡ ದೊಡ್ಡ ವಿದ್ವಾಂಸರಾದವರಿದ್ದಾರೆ, ಇಂಜಿನಿಯರ್ ಆದವರಿದ್ದಾರೆ. ಅದೇ ರೀತಿ ವೈದ್ಯಕೀಯ ಇಲಾಖೆಯ ಯಾವ ಕ್ಷೇತ್ರದಲ್ಲಿಯೂ ದುಡಿಯುತ್ತಿರುವವರು ಇದ್ದಾರೆ. ಇನ್ನು ಸಾಮಾಜಿಕವಾಗಿ ಹಲವು ಹುದ್ದೆಗಳನ್ನು ವಹಿಸಿಕೊಂಡು ಈ ಸಮಾಜಕ್ಕೆ ಉತ್ತಮ ಒಂದು ಸಂಪತ್ತಾಗಿ, ನಮ್ಮ ದೇಶಕ್ಕೆ ಒಂದು ಉತ್ತಮ ಸಂಪತ್ತಾಗಿ, ನಮ್ಮ ದೇಶದ ಉಳಿವಿಗಾಗಿ, ದೇಶದ ಪ್ರೇಮವನ್ನು ಮನಸ್ಸಿನಲ್ಲಿ ತುಂಬುತ್ತಾ ದೇಶಕ್ಕಾಗಿ ದುಡಿಯುವಂತಹ ಹಲವಾರು ಮಂದಿ ವಿದ್ಯಾರ್ಥಿಗಳಿದ್ದಾರೆ. ಅವರಲ್ಲಿ ತುಂಬ ವಿದ್ಯಾರ್ಥಿಗಳು ಶಿಕ್ಷಣದಿಂದ ಸಂಪೂರ್ಣವಾಗಿ ವಂಚಿತರಾಗಿ ಏನೂ ಆಗಬೇಕಾದಂತಹ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ನಾವು ಕರ್ಕೊಂಡು ಬಂದು ಅವರಿಗೆ ಬೇಕಾದಂತಹ ವಸತಿ ವ್ಯವಸ್ಥೆ, ಊಟದ ವ್ಯವಸ್ಥೆ, ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು, ಶಿಕ್ಷಣವನ್ನು ಎಲ್ಲವನ್ನು ಫ್ರೀಯಾಗಿ ನೀಡಿ ಒಂದು ಕಡೆಯಲ್ಲಿ ಅವರನ್ನು ನಾವು ಬೆಳೆಸಿದ್ವಿ. ಅದು ಅಲ್ಲದೆ ಈ ಊರಿನ ಮಕ್ಕಳು ಕೂಡ ಬೇರೆಯೇ ಬಂದು ಕಲಿತಾ ಇದ್ದಾರೆ. ಇವತ್ತು ಸುಮಾರು 500ರಷ್ಟು ಮಕ್ಕಳು ಪ್ರಿ ಕೆಜಿಯಿಂದ ಸೆಕೆಂಡ್ PU ತನಕ ನಮ್ಮ ಮರ್ಕಜಲ್ಲಿ ಕಲಿಯುತ್ತಾ ಇದ್ದಾರೆ. ಈ ಮರ್ಕಜ್ ಸಮಾಜದಲ್ಲಿ ಒಂದು ಉತ್ತಮವಾದ ಸಂದೇಶವನ್ನು ನೀಡುತ್ತಾ ಇದೆ ಇವತ್ತು. ಏನಂತಂದರೆ, ಸಮಾಜದಲ್ಲಿರುವಂತಹ ನೊಂದವರು, ಬಡವರು ಅಥವಾ ನಿರ್ಗತಿಕರು ಅಥವಾ ಬೇರೆ ಯಾವ ಜಾತಿ ಭೇದ ಇಲ್ಲದೆ ಅವರು ಹಿಂದುಳಿಯಬೇಕಾದವರಲ್ಲ.
ಅವರು ಸಮಾಜದಲ್ಲಿ ಗುರುತಿಸಲ್ಪಡುವಂತಹ ವ್ಯಕ್ತಿಗಳಾಗಬೇಕು, ಸಮಾಜದಲ್ಲಿ ಎದ್ದು ನಿಲ್ಲಬೇಕು. ಕೇವಲ ಶಿಕ್ಷಣ ಎಂಬುದು ಅಥವಾ ಇಂಗ್ಲಿಷ್ ಮೀಡಿಯಂ ಶಿಕ್ಷಣ ಎಂಬುದು, ಆಂಗ್ಲ ಮಾಧ್ಯಮ ಶಿಕ್ಷಣ ಎಂಬುದು ಕೇವಲ ಬಡವರ ಸೊತ್ತು ಅಲ್ಲ, ಶ್ರೀಮಂತರ ಸೊತ್ತಲ್ಲ, ಅದು ಬಡವರಿಗೂ ಸೇರಿದಂತಹ ಒಂದು ಸೊತ್ತಾಗಿದೆ. ಶಿಕ್ಷಣ ಯಾವುದೇ ಜನರಿಗೆ, ಯಾವುದೇ ಒಂದು ವರ್ಗಕ್ಕೆ ಸೇರಿದಂತಹ ಸೊತ್ತಲ್ಲ. ಪ್ರತಿಯೊಬ್ಬ ಬಡವನಿಗೂ ಶಿಕ್ಷಣ ಸಿಗಬೇಕು, ಭಾರತದ ಅತ್ಯಂತ ದೊಡ್ಡ ಪ್ರಜೆಯಾಗಿ ಅವನು ಬೆಳೆದು ಬರಬೇಕು ಎಂಬ ಗುರಿಯೊಂದಿಗೆ ನಾವು ಸ್ಥಾಪಿಸಿದಂತಹ ಆ ಸೈತಂತಹ ಆ ಸ್ಥಾಪನೆಯ ಆ ಒಂದು ಕಾರ್ಯ ಇವತ್ತು ಸಕ್ಸಸ್ ಆಗಿದೆ. ಅದೇ ರೀತಿಯಲ್ಲಿ ನಮ್ಮ ಮಕ್ಕಳು ಕೂಡ ಇವತ್ತು ಮುಂದುವರಿದು ಬರ್ತಾ ಇದ್ದಾರೆ. ಅದು ಅಲ್ಲದೆ ನಾವು ಶಿಕ್ಷಣ ಅಭಿಮಾನ ಆಗ್ತಾ ಇದೆ. ನಾವು ತುಂಬ ಒಂದು ಉತ್ತಮವಾದ ಉತ್ಪನ್ನವನ್ನೇ, ಅದಕ್ಕೆ ಬೇಕಾದಂಥ SSLC ಬೇಕಾದಂಥ SSLCಯಲ್ಲಿ ಆ ಉತ್ತಮ ಅಂಕ ಪಡೆದು ಹೋಗುವಂಥ ಮಕ್ಕಳನ್ನೇ ನಾವು ರೆಡಿ ಮಾಡಿ ಸಮಾಜಕ್ಕೆ ಅರ್ಪಿಸಿದ್ದೇವೆ. ಸುಮಾರು 6 ವರ್ಷಗಳಿಂದ ನಮ್ಮ ಮರ್ಕಝಲ್ಲಿ 100ಕ್ಕೆ 100 ಫಲಿತಾಂಶ ಬರ್ತಾ ಇದೆ. ವಿಶೇಷ ಏನು ಅಂತಂದ್ರೆ, ಅವರು ಹೈಸ್ಕೂಲ್ಗೆ ಬಂದು ಸೇರುವಾಗ ಉರ್ದು ಮೀಡಿಯಂನಿಂದ ಬಂದವರಿದ್ದಾರೆ, ಕನ್ನಡ ಮೀಡಿಯಂನಿಂದ ಬಂದವರಿದ್ದಾರೆ. ಅವರೆಲ್ಲರನ್ನು ಆಂಗ್ಲ ಮಾಧ್ಯಮದಲ್ಲಿ ಪಳಗಿಸಿ SSLCಯಲ್ಲಿ 100ಕ್ಕೆ 100 ಅಂಕ ಅಂದರೆ 100ಕ್ಕೆ 100 ರಿಸಲ್ಟ್ ಬರುವಂಗೆ ಅವರನ್ನು ಚೇಂಜಸ್ ಮಾಡಿ ನಾವು ಸಮಾಜಕ್ಕೆ ಅರ್ಪಿಸ್ತಾ ಇದ್ದೇವೆ. ಅದು ಅಲ್ಲದೆ ನಮ್ಮ ಸಂಸ್ಥೆಯಲ್ಲಿ ಎಲ್ಲ ಜಾತಿಯ, ಎಲ್ಲ ವರ್ಗದ, ಯಾವುದೇ ಭೇದ ಭಾವ ಇಲ್ಲದೆ ಟೀಚರ್ಸ್ಗಳಾಗಲಿ ಎಲ್ಲರೂ ಕೂಡ ಇದ್ದಾರೆ. ಕೇವಲ ಒಂದು ಮುಸ್ಲಿಂ ಸಮುದಾಯಕ್ಕೆ ಮಾತ್ರ, ನಮ್ಮ ಸಮುದಾಯಕ್ಕೆ ಅಂತ ಆ ಥರ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ಸಮುದಾಯದ ಮಕ್ಕಳನ್ನು ಸೇರಿಸಿಕೊಂಡು, ಎಲ್ಲ ಶಿಕ್ಷಕ ಸಿಬ್ಬಂದಿ ವರ್ಗವನ್ನು ಸೇರಿಸಿಕೊಂಡು, ಅದೊಂದು ಸರ್ವ ಜನಾಂಗದ ಶಾಂತಿಯ ತೋಟ ಎಂಬಂತೆ ಭಾರತ, ಇಡೀ ಒಂದು ಭಾರತವನ್ನೇ ನಮ್ಮ ಮರ್ಕಝಲ್ಲಿ ಕಾಣಬಹುದು ಅಂತ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ತುಂಬ ಇಷ್ಟಪಡ್ತಾ ಇದ್ದೇನೆ.